ಯಾಕೆ ಈ ಯೋಚನೆ ಯಾಕೆ ಬಂತು ಸರ್ ನಿಮ್ಗೆ? ಒಂದು ಶಿಕ್ಷಣ ಸಂಸ್ಥೆಯನ್ನ, ಸರ್ಕಾರದ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಯಾಕೆ ಬಂತು ಸರ್?
ನಮ್ಮೂರ ಶಾಲೆ ತುಂಬ ಶಿಥಿಲವಾಗಿದ್ದರಿಂದ ಅದನ್ನು ರಿನೋವೇಟ್ ಮಾಡಿಕೊಡಿ ಅಂತ ಹೇಳ್ತಿದ್ರು. ಅದಕ್ಕೆ ಬದಲಾಗಿ ಒಂದು ಹೊಸ ಶಾಲೆನೇ ಮಾಡಿದ್ದೀನಿ.
ಸರ್, ನಮ್ಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಹದಿನಾಲ್ಕು ಕೋಟಿ ಬಂಡವಾಳ ಅಂತ ಅನ್ಕೋತೀನಿ ಸರ್. ಇಷ್ಟೊಂದು ಹಣವನ್ನ ಸರ್ಕಾರಿ ಶಾಲೆಗೆಗೋಸ್ಕರ ಕೊಡುವಂತದ್ದು, ಆ ಆ ಪ್ರೇರಣೆ ಎಲ್ಲಿಂದ ಬಂತು ಸರ್ ತಮ್ಗೆ?
ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಸಮಾನವಾಗಿ ಹೋಗುವಂಥವು.
ಈ ಸರ್ಕಾರಿ ಶಾಲೆಯನ್ನ ಇಷ್ಟೆಲ್ಲಾ ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂತ ನೀವು ಮುಂದಿನ ದಿನಗಳಲ್ಲಿ ಇದನ್ನ ಇದೇ ವೇನಲ್ಲಿ ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ನೀವು ಮನಗಂಡಿದ್ದೀರಾ?
S L C P U ಸಿನಲ್ಲಿ hundred percent result ನಮ್ಮ ಶಾಲೆಯಲ್ಲಿ ಬರಬೇಕು ಅಂತ ಟಾರ್ಗೆಟ್. ನೀಟ್ಗೆ ಪ್ರಿಪೇರ್ ಆಗೋದಕ್ಕೆ ಏಯ್ತ್ ಸ್ಟ್ಯಾಂಡರ್ಡಿಂದ ಶುರು ಮಾಡಿಸ್ಬೇಕು. ಹಳ್ಳಿ ಮಕ್ಕಳು ತುಂಬ ಬುದ್ಧಿವಂತರಿದ್ದಾರೆ.
ಒಂಬತ್ತು ಗ್ರಾಮಗಳಿಗೆ ಸಂಬಂಧಪಟ್ಟಂಗೆ ಬಸ್ಸಿನ ವ್ಯವಸ್ಥೆ ಏನಾದ್ರು ಆಗುತ್ತಾ? ಈ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಅದು ಬೇರೆ ಬೇರೆ ಕಲ್ಚರಲ್ ಪ್ರೋಗ್ರಾಮ್ಸ್ ಸಂಬಂಧಪಟ್ಟಂಗೆ ಏನಾದ್ರು ಯೋಜನೆ ಹಾಕೊಂಡಿದ್ದೀರಾ?
ನಮ್ಮ ಶಾಲೆಯಲ್ಲಿ ವಾಲಿಬಾಲು, ಬ್ಯಾಸ್ಕೆಟ್ ಬಾಲು, ಶಟ್ಲ್ ಆಡೋದಕ್ಕೆ, ಖೋಖೋ ಆಡೋದಕ್ಕೆ, running track, long jump, high jump, athletics ಮತ್ತು ಆಟಗಳು ಎಲ್ಲದಕ್ಕೂ ನಾನು ಅವಕಾಶ ಮಾಡಿಕೊಡೋದನ್ನು ವ್ಯವಸ್ಥೆ ಒಂದು ಬರ್ತಾ ಇದೆ. ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಹನ್ನೊಂದು ವರ್ಷ ಇದ್ದೆ. ಅಲ್ಲಿ ಎಲ್ಲ ಶಾಸಕರು ಇವ್ರನ್ನ ವರ್ಗ ಮಾಡಬಾರ್ದು ಅಂತ ಬರೀತಿದ್ರು. ನೀವು ಕಣ್ವ ಡಯಾಗ್ನೋಸ್ಟಿಕ್ ಯಾಕೆ ಹೆಸರಿಟ್ರಿ ಅಂತ ಅಂದರೆ, ಒಂದು ಕಣ್ವ ಒಂದು ದೊಡ್ಡ ಋಷಿಗಳ ಹೆಸರು, ಎರಡನೇದು ನಮ್ಮ ಊರು ಚನ್ನಪಟ್ಟಣ ತಾಲೂಕಲ್ಲಿ ಲೈಫ್ ಲೈನ್ ಇದು.
ಈ ಯೋಚನೆ ಮಾಡಿ ಯೋಜನೆ ರೂಪಿಸುವಂತದ್ದು ಇದೆಯಲ್ಲ, ಇದು ಕನಿಷ್ಠ ಪಂಚಾಯತಿಗೆ ಒಬ್ಬೊಬ್ರಿಗೆ ಬಂದ್ಬಿಟ್ರೆ ಈ ತರದ ಅನೇಕ ಮಂದಿ ನಿಮ್ಮಂತವ್ರು ಕನಿಷ್ಠ ಪಂಚಾಯತಿಗೊಬ್ರು ಆಗ್ಬೇಕು. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadu times digital media. ಬಹಳ ಮುಖ್ಯವಾದ ಒಂದು ವಿಷಯವನ್ನ ನಾನು ನೇರವಾಗಿ ಪ್ರಸ್ತಾಪ ಮಾಡ್ತೀನಿ. ಇವತ್ತು ಏನೆಲ್ಲಾ ಸಾಧನೆಗಳನ್ನ ಮಾಡಿದ್ರು ಅದರ ಹಿಂದೆ ಇರುವಂತದ್ದು ಒಂದು ಶಕ್ತಿ ಅಂತ ಅಂದ್ರೆ ಒಂದು ಶಿಕ್ಷಣ. ಯಾವ ಮಟ್ಟದ ಶಿಕ್ಷಣವನ್ನ ಯಾವ ಹಂತದಲ್ಲಿ ಯಾರಿಗೆ ಯಾಕೆ ಕೊಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಈ ಸಂದರ್ಭಕ್ಕೆ ಆ ಸೂಕ್ತವಾದಂಥದ್ದು. ಅಂತ ಸಂದರ್ಭವನ್ನ ಸೃಷ್ಟಿಸಿಕೊಂಡಂತವರು ಅಂದಿನ ರಾಮನಗರ ಜಿಲ್ಲೆ, ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಹೊಂಗನೂರು ಗ್ರಾಮದ ಶ್ರೀ ಚೆನ್ನಮ್ಮ ಮಂಚೇಗೌಡರ ಪುತ್ರರಾದ ಡಾಕ್ಟರ್ ಎಚ್ ಎಂ ವೆಂಕಟಪ್ಪನವರು. ಇವತ್ತು ಕಾಲಘಟ್ಟದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವ ಮಟ್ಟಕ್ಕೆ ನೋಡ್ತಾ ಇದ್ದೀವಿ ಅಂತ ಅಂದ್ರೆ, L K G U K ಜಿಗೆ ಮಕ್ಕಳನ್ನ ಸೇರ್ಸಕ್ ಆಗದೆ ಇರುವಂತ ಪರಿಸ್ಥಿತಿ ಮಿಡ್ಲ್ ಕ್ಲಾಸ್ ಜನಕ್ಕಿದೆ. ಆದ್ರೂ ಪಕ್ಕದ ಮನೆಯವ್ರನ್ನ ನೋಡಿ, ಪಕ್ಕದ ಹುಡುಗರನ್ನ ನೋಡಿ ಸೇರಿಸುವಂತ ಪರಿಸ್ಥಿತಿ ನಾವಿದ್ದೀವಿ. ಅದೆಲ್ಲ ಒತ್ತಟ್ಟಿರ್ಲಿ, ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ಆಮೇಲೆ ಮಾತನಾಡ್ತೀನಿ. ಶಿಕ್ಷಣ ಆಗುವಂಥದ್ದು ಮಾರಾಟವಾಗಿರುವಂತಹ ಇಂತಹ ಸಂದರ್ಭದಲ್ಲಿ ಕಷ್ಟಪಟ್ಟು ದುಡಿದಂತಹ ಹಣವನ್ನ ಶಿಕ್ಷಣಕ್ಕಾಗಿ ನೀರಿನಂತೆ ಚೆಲ್ಲದಂತಹ ಎಚ್ ಎಂ ವೆಂಕಟಪ್ಪನವರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ಸರ್, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಬೆಳೆದಂತೆಲ್ಲ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ತಾವು ಬಹುದೊಡ್ಡ ಸಂಸ್ಥೆಯನ್ನ ತಮ್ಮ ಹುಟ್ಟೂರಿನಲ್ಲಿ ಕಟ್ತಾ ಇದ್ರಿ, ಏನ್ ಸರ್ ಅದು?
ಕಾರಣ ಇಷ್ಟೇ, ನಾವೆಲ್ಲ ಓದಿದ್ದು ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಶಾಲೆಯಲ್ಲಿ ತುಂಬ ವರ್ಷಗಳ ಹಿಂದೆ ಒಳ್ಳೆ ಶಿಕ್ಷಣ, ಒಳ್ಳೆ ಶಿಕ್ಷಕರಿದ್ದರು. ಆ ಒಳ್ಳೆ ಶಿಕ್ಷಕರಿಂದ ನಾವೆಲ್ಲ ಏನೋ ಒಂದು ಅವಕಾಶ, ಬುದ್ಧಿವಂತರಾಗಿ ನಮ್ಗೆ ಯಾರು ಮೆಡಿಕಲ್ಗೆ ಹೋಗು, ಎಂಜಿನಿಯರ್ಗೆ ಹೋಗು ಅಂತ ಯಾರು ಹೇಳ್ಕೊಡೋರು ಇರಲಿಲ್ಲ. ನಾವಾಗಿದ್ದು ನಾವೇ ಓದಿದ್ವಿ. ಒಳ್ಳೆ ಶಿಕ್ಷಕರು ಸಿಕ್ಕಿದ್ರು, ಒಳ್ಳೆ ಶಿಸ್ತು ಸಂಯಮನ ಕಲಿಸಿದ್ರು. ಹಾಗಾಗಿ ನಾವೇನೋ ಒಂದು ಜೀವನದಲ್ಲಿ ಮಾಡೋದಕ್ಕಾಯಿತು. ಹಾಗಾಗಿ ನನಗೆ ನಮ್ಮೂರ ಶಾಲೆ ಭಾರಿ ಶಿಥಿಲವಾಗಿತ್ತು. ಮತ್ತು ಈಗೇನಪ್ಪ ನೀವು ಹೇಳಿದ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅಣಬೆ ಮಗುಟ್ ಥರ ಬೆಳೀತಾ ಇದ್ದಾವೆ, ಕಾ ಶಿಕ್ಷಣ ಒಂದು ಇಂಡಸ್ಟ್ರಿ ಥರ ಬೆಳೀತಾ ಇದೆ. ಸರ್ಕಾರಿ ಶಾಲೆ ಶಾಲೆಗಳು ನಿಷ್ಕ್ರಿಯ ಆಗ್ತಾಯಿದೆ. ನಿಷ್ಕ್ರಿಯ ಅಂತ ಹೇಳಬಾರ್ದು, ಆಗ್ತಾಯಿದೆ.
ಇಲ್ಲ ಸರ್, ಸಹಜ ಸತ್ಯ ಅದು.
ಯಾತಕ್ಕೆ ಅಂದರೆ ಹಲವಾರು ಕಾರಣಗಳಿರ್ಬೋದು, ನಾನು ಕಾರಣ ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಒಬ್ಬ ಬಡವನಿಗೂ ಕೂಡ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು ಅಂತ ಇದೆ. ಆ ರೀತಿ ಮಾಡಿದಾಗ ನೀವು ಕಾನ್ವೆಂಟು ಇಂಥದ್ರಲ್ಲಿ ತುಂಬ ಶಿಕ್ಷಣದ ಮೌಲ್ಯ ಕಾಸ್ಟು ಜಾಸ್ತಿ. ಹಾಗೆ ಸರ್ಕಾರಿ ಶಾಲೆನೇ ನಾವು ಯಾಕೆ ಅಭಿ ಅಭಿವೃದ್ಧಿ ಪಡಿಸ್ಬಾರ್ದು? ಸರ್ಕಾರ ಇಲ್ಲಿಗೆ ಒಳ್ಳೆ ಶಿಕ್ಷಕರನ್ನ ಹಾಕಿ ಒಂದು ಮೂಲಭೂತ ಸೌಕರ್ಯ ಮಾಡಿಕೊಟ್ಟ ಮೇಲೆ ತುಂಬ ಶಿಕ್ಷಕರನ್ನ ಹಾಕಿ ಯಾಕೆ ಒಂದು ಶಾಲೆಯಲ್ಲಿ ಒಳ್ಳೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಹೇಗೆ ಬೆಳೆಯುತ್ತೆ ಅದಕ್ಕಿಂತ ಚೆನ್ನಾಗಿ ಬೆಳೆಸ್ಬೋದು ಅನ್ನೋದನ್ನು ದೃಷ್ಟಿ ಇಟ್ಕೊಂಡು ಇದನ್ನು ಮಾಡಿದ್ದೀವಿ.
ಅನ್ನೋ ದೃಷ್ಟಿಯಿಂದ ತಾವು ವೀಕ್ಷಕರೇ ಅವ್ರ ಮಾತನ್ನ ಗಮನಿಸಬಹುದು. ಬೆಳೆದಂತೆಲ್ಲ ಮರ ಹೆಮ್ಮರವಾದಂತ ರೀತಿ ಒಂದು ಕಡೆ ಆದ್ರೆ, ತುಂಬಿದ ಕೂಡ ತುಳುಕಲ್ಲ ಅನ್ನೋ ದೃಷ್ಟಿಯಿಂದ ನಾನು ಯಾರನ್ನು ವಿಶ್ಲೇಷಣೆ ಮಾಡೋಕ್ಕಾಗಲ್ಲ, ಯಾರನ್ನು ನಾನು ತಪ್ಪು ಅಂತ ಹೇಳಕ್ ಬರಲ್ಲ. ಬಟ್ ನಾನು ಸರಿಯಾಗಿದ್ದೀನಿ, ನಾನು ಸರಿಯಾಗಿ ಮಾಡ್ಬೇಕು ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮೇಲಕ್ಕೇರ್ತಾ ಇದೆ, ಸರ್ಕಾರಿ ಶಾಲೆಗಳು ಯಾಕೆ ಕೆಳಕ್ಕೆ ಇಳಿತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈಗ ಆ ಮಾತು ಒತ್ತಟ್ಟಿಗಿರ್ಲಿ. ಸರ್, ತಾವು ನಾಲ್ಕು ಕಾಸು ಮಾಡಿದ್ರೆ ಸಾಕು, ಯಾವುದೋ ದೊಡ್ಡ ಮಟ್ಟಕ್ಕೆ ಹೋಗುವಂತ ಜನಗಳನ್ನ ನಾವು ನೋಡ್ತಾ ಇದ್ದೀವಿ. ಬೃಹತ್ ಮೂರು ಸಂಸ್ಥೆಗಳ ಬೆಂಗಳೂರಿನಲ್ಲಿ ಕಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ರಸ್ತೆನಲ್ಲಿ, ನಾಗರಬಾವಿನಲ್ಲಿ, ಮತ್ತೆ ಇತ್ತೀಚೆಗೆ ಕೋರಮಂಗಲದಲ್ಲಿ ಮಾಡಿದ್ದೀರಿ, ಮೂರು ಸಂಸ್ಥೆಗಳನ್ನ ಮಾಡಿದಿರಿ, ಕಣ್ವ ಹೆಸರಿನಲ್ಲಿ. ನೋಡಿ, ಇಲ್ಲೋ ಎಲ್ಲೋ ಒಂದ್ ಕಡೆ ನೀವು ಚನ್ನಪಟ್ಟಣ ಬಿಟ್ಟುಕೊಡ್ಲೇ ಇಲ್ಲ. ಬೆಳೆದು ಓದಿದಂತ ಶಾಲೆ ಮತ್ತೆ ಊರನ್ನು ಮರೀತಾ ಇಲ್ಲ. ಇದು ತಮ್ಮ ದೊಡ್ಡ ಗುಣ. ಯಾಕೆ ಈ ಯೋಚನೆ ಯಾಕೆ ಬಂತು ಸರ್ ನಿಮ್ಗೆ? ಒಂದು ಶಿಕ್ಷಣ ಸಂಸ್ಥೆಯನ್ನ, ಸರ್ಕಾರದ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಯಾಕೆ ಬಂತು ಸರ್?
ನಾನು ಮೊದಲೇ ಹೇಳ್ದಂಗೆ ಶಿಕ್ಷಣ ತುಂಬ ಕಾಸ್ಟ್ಲಿ ಆಗ್ತಾಯಿದೆ.
ಸರ್ಕಾರಿ ಶಾಲೆಗಳು ಅಲ್ಲಿ ಅಂಥ ಉತ್ತಮವಾದ ಶಿಕ್ಷಣ ಸಿಗ್ತಾ ಇಲ್ಲ. ಅದರಿಂದ ನನಗೇನಂತಂದರೆ, ಗ್ರಾಮಾಂತರ ಪ್ರದೇಶದಲ್ಲಿ ತುಂಬ ಬುದ್ಧಿವಂತ ಮಕ್ಕಳಿದ್ದಾರೆ. ಆ ಮಕ್ಕಳುಗಳಿಗೆ ಮೂಲಭೂತ ಸೌಲಭ್ಯ ಶಿಕ್ಷಣ ಇಲ್ಲದೇ ಅವರು ಮುಂದೆ ಡೆವಲಪ್ ಆಗೋಕ್ಕಾಗ್ತಾಯಿಲ್ಲ, ಸಾಧ್ಯ ಆಗ್ತಾಯಿಲ್ಲ. ಹಾಗಾಗಿ ನಾವು ಹೇಗೆ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮ ಊರಿನಲ್ಲೇ, ನಮ್ಮ ರೂಟ್ ನಮ್ಮ ಊರಿನಲ್ಲೇ ಒಂದು ಮೂಲಭೂತ ಸೌಕರ್ಯಗಳು ಕಲ್ಪಿಸಿ ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಯಾಕೆ ಮಾಡಬಾರ್ದು? ಮೊದಲು ನಾನೇ ನಾನೇ ಒಂದು ಶಾಲೆ ಕಟ್ಟಿ ಅದರಲ್ಲಿ ಅಫೋರ್ಡಬಿಲಿಟಿನಲ್ಲಿ ಮಾಡಬೇಕು ಅಂತ ಇತ್ತು. ಆದರೆ ನಮ್ಮೂರ ಶಾಲೆ ತುಂಬ ಶಿಥಿಲವಾಗಿದ್ದರಿಂದ ಅದನ್ನು ರಿನೋವೇಟ್ ಮಾಡಿಕೊಡಿ ಅಂತ ಹೇಳ್ತಿದ್ರು. ಅದಕ್ಕೆ ಬದಲಾಗಿ ಒಂದು ಹೊಸ ಶಾಲೆನೇ ಪೂರ್ತಿ ಕೆ ಜಿ, ಈಗ ಕರ್ನಾಟಕ ಪಬ್ಲಿಕ್ school ಸಿಸ್ಟಮ್ ಅಂತ ಇದೆ, ಅದರಲ್ಲಿ ಕೆ ಜಿ ಒನ್ನಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೆ ಸೀಮ್ಲೆಸ್ ಆಗಿ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮಲ್ಲಿ ಹೋಗ್ತಾರೆ ಮಕ್ಕಳು. ಅಂಥ ಒಂದು ಸೌಲಭ್ಯನ ಯಾಕೆ ಕಲ್ಪಿಸಬಾರ್ದು ಅಂತ ಮನ್ ನನಗೆ ಮನಸ್ಸಿಗೆ ಯೋಚನೆ ಬಂದಾಗ ಆ ಥರ ಮಾಡ್ಬೋದು ಅಂತ ಒಂದು ಧೈರ್ಯವಾಗಿ ಈ ಒಂದು ಕೆಲಸನ ಮಾಡಿದ್ದೀನಿ.
ಚನ್ನಪಟ್ಟಣಕ್ಕೆ ಅಂತ ಬಂದಾಗ ಕಣ್ವ ಹೆಸರನ್ನ ಹೇಗೆ ಉಳಿಸ್ಕೊಂಡು ಹೋಗ್ತಾ ಇದ್ದಾರೋ ಹಾಗೆ ನನಗೆ ಜನ್ಮವನ್ನ ಕೊಟ್ಟಂತಹ, ಒಂದಷ್ಟು ಓದ್ಕೊಳ್ಳಿಕ್ಕೆ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಂತ, ಏ ಹೋಗ್ರ ಗೈರೋ ಅನ್ನೋ ಮಟ್ಟದಲ್ಲಿದ್ದಂತ ಆ ದಿನಗಳಲ್ಲಿ ಓದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಂದೆ ತಾಯಿನ ಹೆಸರ ಇಟ್ಟು ಈ ಒಂದು ಶಾಲೆಯನ್ನ ಕಟ್ಟಿದ್ದಾರೆ. ಅದರಲ್ಲೂ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಅವರು ಸಂಪೂರ್ಣ ತಮ್ಮನ್ನ ತಾವು ತಾವು ತೊಡಗಿಸ್ಕೊಂಡಿದ್ದಾರೆ. ಸರ್, ಕರ್ನಾಟಕ ಪಬ್ಲಿಕ್ ಶಾಲೆ ಒಂಗ್ನೂರ್ನಲ್ಲಿ ಎರಡು ಶಾಲೆಗಳನ್ನ ಕಟ್ಟಿದಿರಿ ಅಂತ ತಾವು ಎರಡು ಬಾ ಎರಡು ಕಡೆ ಕಟ್ಟಿದಿರಿ.
ಹೌದು,
ಸೊ ಏನೇನು ಸರ್, ಏಕೆ ವಿಂಗಡಿಸಿದೆ ಅದನ್ನ?
ವಿಂಗಡಣೆ ಇದೆ. ಊರಿನ ಮಧ್ಯ ನಾವೆಲ್ಲ ಆ ಶಾಲೆ ಆ ಜಾಗದಲ್ಲಿ ಓದಿದ್ದು. ಮೊದಲು ಒಂಗ್ನೂರಿನಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಏಯ್ತ್ ಸ್ಟ್ಯಾಂಡರ್ಡ್ವರೆಗಿತ್ತು. ನಾವೆಲ್ಲ ಹೈಸ್ಕೂಲ್ಗೆ ಚನ್ನಪಟ್ಟಣಕ್ಕೆ ಬರ್ತಾಯಿದ್ವಿ. ಚನ್ನಪಟ್ಟಣದಲ್ಲಿ ಡೈಲಿ ನಡ್ಕೊಂಡು ಬಂದು ಎಸ್ ಎಲ್ ಸಿವರೆಗೆ ಓದಿದ್ವಿ. ಚನ್ನಪ ಹೊಂಗನೂರು ಗ್ರಾಮಕ್ಕೆ ಹೈಸ್ಕೂಲು ಸ್ಯಾಂಕ್ಷನ್ ಆದಮೇಲೆ ಈ ಶಾಲೆನ ಮುಚ್ಚಿ, ಈ ಬಿಲ್ಡಿಂಗನ್ನು ಮುಚ್ಚಿ ಆ ಇನ್ನೊಂದು ಜಾಗ ನಾಲ್ಕೂವರೆ ಎಕರೆ ಜಾಗ ಇತ್ತು. ನಾವೆಲ್ಲ ಇದ್ದಾಗ ಫುಟ್ಬಾಲ್ ಫೀಲ್ಡ್ ಅಂತ ಆ ಜಾಗದಲ್ಲಿ ಹೈಸ್ಕೂಲ್ ಇದನ್ನು ಪ್ರಾರಂಭ ಮಾಡಿದ್ರು.
ಹ್ಮ್ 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 ಆಯ್ತು, ಐದು ಕಟ್ಟಡ ಆಗಿತ್ತು.
ಆಮೇಲೆ ಈ ಶಾಲೆ ತುಂಬ ಶಿಥಿಲವಾಗಿದ್ದರಿಂದ ಊರ ಮಧ್ಯೆ ಇದ್ದದ್ದು ಅದನ್ನು ಮುಚ್ಚಿ ಮತ್ತೆ ಒಂದು ಶಿಥಿಲ ಕಟ್ಟಿ ಕೆಡವಿ ಕೆ ಹೊಸದಾಗಿ ನಿರ್ಮಾಣ ಮಾಡಬೇಕಂತ ಒಂದು ತೀರ್ಮಾನ ತೊಗೊಂಡ್ವಿ.
ಅಂದ್ರೆ ಅದನ್ನ ಶಿಥಿಲವಾದ ಕಟ್ಟಡನ ಕೆಡವಿ ಹೊಸದಾಗಿ ನಿರ್ಮಾಣ ಮಾಡಿದ್ರು.
ಯಾತಕ್ಕೆ ಅಂದರೆ ಆ ಜಾಗದಲ್ಲಿ ಒಂದು ನಮಗೆ ಒಂದು ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟು, ನಾವು ಈ ಜಾಗದಲ್ಲಿ ಶಿಕ್ಷಣ ಪಡೆದಿದ್ದೀವಿ ಅನ್ನೋದು ಒಂದು.
ಪಡೆದಿದ್ದೀನಿ
ಎರಡನೇದು, ಎಲ್ಲ ಕಟ್ಟಡಗಳು ಭಾರಿ ಶಿಥಿಲವಾಗಿದ್ದು, ಒಂದೊಂದು ಸೆಕ್ಷನ್ಗೆ ಹೆಂಗೆ ಹೆಂಗೆ ಗ್ರ್ಯಾಂಟ್ ಬಂತು ಹಾಗೆ ಒಂಬತ್ತು ಹತ್ತು ಸಣ್ಣ ಸಣ್ಣ ಕಟ್ಟಡ ಇದ್ದು, ಮಳೆ ಬಂದಾಗೆಲ್ಲ ಸೋರುತ್ತೆ, ಸರಿಯಾದ ಗಾಳಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತ ಶಿಕ್ಷಕರೆಲ್ಲ ನಾವು ಊರಿಗೆ ಬಂದಾಗೆಲ್ಲ ಕೇಳ್ತಾಯಿದ್ರು. ಆಮೇಲೆ ಇದನ್ನು ಯೋಚನೆ ಮಾಡಿ ಯಾಕೆ ಒಂದು ಹೊಸ ಪ್ರಾಜೆಕ್ಟ್ ಈ ಥರ ಇರೋದ್ರಿಂದ ಒಂದು ಈ ಥರದ ಮೂಲಭೂತ ಸೌಲಭ್ಯಗಳನ್ನ ನಾನು ಯಾಕೆ ಕಲ್ಪಿಸ್ಕೊಡ್ಬಾರ್ದು ಅಂತ ಯೋಚನೆ ಬಂದಾಗ ಇದನ್ನು ಮಾಡಿದ್ವಿ.
ಸರ್. ನಮ್ಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಏನು ರೋಮಗಳು ನಿಮೃತ್ತೆ ಅಂತೀವಿ. ಕಾರಣ ಏನಂದ್ರೆ ಇವತ್ತಿನ ಸಂಪಾದನೆ ದೃಷ್ಟಿಯಲ್ಲೇ ಯೋಚನೆ ಮಾಡುವಂತ ಹದಿನಾಲ್ಕು ಕೋಟಿ ಬಂಡವಾಳ ಅಂತ ಅನ್ಕೋತೀನಿ ಸರ್. ಅದಕ್ಕೆ ಇನ್ನು ಮೀರಿರ್ಬೇಕು ತಮ್ದು. ಈಗ ನಾವು ಆರಂಭ ಹದಿನಾಲ್ಕು ಕೋಟಿ ಅಂತ ಹೇಳಿದ್ರೆ ಇಷ್ಟೊಂದು ಹಣವನ್ನ ಸರ್ಕಾರಿ ಶಾಲೆಗೆಗೋಸ್ಕರ ಕೊಡುವಂತದ್ದು ಆ ಆ ಪ್ರೇರಣೆ ಎಲ್ಲಿಂದ ಬಂತು ಸರ್? ಬಂತು ಸರ್ ತಮ್ಗೆ
ಪ್ರೇರಣೆ ನನಗಿಷ್ಟೇ. ಈಗ ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ. ನಾವೇನು ಕೆಲಸ ಒಳ್ಳೆ ಕೆ ನಾವೆಲ್ಲ ವೈದ್ಯನಾಗಿ ಸಾಮಾನ್ಯವಾಗಿ ಸಾವಿರಾರು ಜನಗಳಿಗೆ ಸಹಾಯ ಮಾಡಿದ್ದೀನಿ, ಹಾಗೆ ಒಂದು ಪ್ರಾಣ ಕೊಟ್ಟಿದ್ದೀನಿ.
ಒಂದು ಪ್ರಾಣವನ್ನ ಕೊಡುವಂತದ್ದು.
ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಸಮಾನವಾಗಿ ಹೋಗುವಂಥವು. ನಾವು ಆರೋಗ್ಯ ಕ್ಷೇತ್ರದಲ್ಲಿ ಇಷ್ಟೊಂದೇನೋ ಕೆಲಸ ಮಾಡಿದ್ದೀನಿ, ಶಿಕ್ಷಣದಲ್ಲಿ ನಮ್ಮೂರ ಮಕ್ಕಳಿಗೆ ನಾನು ಯಾಕೆ ಮಾಡಬಾರ್ದು ಅಂತ ಯೋಚನೆ ಬಂತು. ಹಾಗಾಗಿ ಕರ್ನಾಟಕ ಪಬ್ಲಿಕ್ ಕಾಲೇಜ್ ಸಿಸ್ಟಮ್ ಇದೆ ಅಂತ ಗೊತ್ತಾದ ಮೇಲೆ ಇಲ್ಲಿ English medium, Kannada medium up to K G ಒನ್ನಿಂದ twelfth ಸ್ಟ್ಯಾಂಡರ್ಡ್ವರೆಗೆ ಇದೆ ಅಂತ ಇದೆ.
Twelfth standard second P U C ಅಂತ.
ಆಮೇಲೆ ಗ್ರಾಮಾಂತರ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಸೌಲಭ್ಯ ಇಲ್ಲದೇ ಇರೋದ್ರಿಂದ ಅವ್ರಿಗೆ ಭಾಷೆ ಕಮ್ಯುನಿಕೇಷನು ಕಾಲೇಜ್ಗೆ ಹೋದಾಗ ಅದು ಕಮ್ಯುನಿಕೇಟ್ ಮಾಡೋದು, ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಹಾಗೆ ಇಂಗ್ಲೀಷ್ ಮಾ ಮೀಡಿಯಮ್ ಶಾಲೆ ಇರೋದ್ರಿಂದ ನಾವು ಇದನ್ನು ಮಾಡ್ಬೋದು. ಆಗ ನಮ್ಮ ಸುತ್ತಮುತ್ತ ಹೊಂಗನೂರು ಗ್ರಾಮ ಅಲ್ಲದೆ ಸುತ್ತಮುತ್ತ ಇರುವ ಹತ್ತಾರು ಗ್ರಾಮಗಳಿಗೆ ಮಕ್ಕಳಿಗೆ ಇದು ಸಹಾಯ ಆಗ್ತದೆ ಅಂತ ಯೋಚನೆ ಮಾಡಿ ಇದನ್ನು ಮಾಡಿದ್ದೀನಿ.
ಹಳೆಯ ಮನೆ ಮುಂದೆನೆ L K G, U K G ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಲ್ಲಿ ಎಷ್ಟು ಕೊಠಡಿಗಳಿದೆ ಸರ್ ಈಗ?
ಎಲ್ ಕೆ ಜಿಲಿ K G one, K G K K G one English medium, Kannada medium, K G two English and Kannada, first ಫ್ಲೋರಲ್ಲಿ first standard English and Kannada, second standard English and Kannada.
two
ಎಂಟು ಎಂಟು ಕೊಠಡಿ ಇದೆ.
ಎಂಟು ಕೊಠಡಿಗಳು.
ಸುಮಾರು ಹತ್ತು ಸಾವಿರ ಚದರಡಿ ಇದರಲ್ಲಿ ವಿಸ್ತೀರ್ಣದಲ್ಲಿ ಇದನ್ನು ಕಟ್ಟಿದೆ. ಅದಲ್ಲದೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಏನು ಆಟ ಆಡೋದು ಅಟ್ರ್ಯಾಕ್ಷನ್ ಇರ್ತದೆ, ಆಟದ ಸಾಮಾನುಗಳು, ಜಾರುಗುಪ್ಪೆ, ಆ ಥರ ಸೌಲಭ್ಯಗಳಿದೆ. ಆ ಸೌಲಭ್ಯಗಳನ್ನೆಲ್ಲ ಮಾಡಿದೆ. ಆಮೇಲೆ ಎರಡನೇದು ಸ್ಮಾರ್ಟ್ ಬೋರ್ಡ್ ಅಂತ ಇದೆ. ಮಕ್ಕಳಿಗೆ ಏನು ಮೇ ಟೀಚರ್ ಶಿಕ್ಷಕರು ಏನು ಗೋಡೆ ಮೇಲೆ ಬರೀಬೇಕಾದ್ದಿಲ್ಲ, ಬ್ಲ್ಯಾಕ್ ಬೋರ್ಡ್ ಮೇಲೆ ಅದನ್ನು ಹಾಕಿ ಡೆಮ ಡೆಮಾನ್ಸ್ಟ್ರೇಷನ್ ಮಾಡ್ಬೋದು. ಈ ಪ್ರೈಮರಿ school ಕೆ ಜಿ ಒನ್ನಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಎಂಟು ಕ್ಲಾಸ್ಗೂ ಎಂಟು ಸ್ಮಾರ್ಟ್ ಬೋರ್ಡನ್ನು ಅಳವಡಿಸಿದೆ.
ಹಾಗೆ ಸರ್, ನೀವು ಮತ್ತೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ ಸೆಕೆಂಡ್ ಪಿ ಯು ಸಿ ಅಂದ್ರೆ ಟ್ವೆಲ್ತ್ ಕ್ಲಾಸ್ ತನಕ ಅಲ್ಲಿ ಎಷ್ಟು ಕೊಠಡಿಗಳಿದೆ?
ಥರ್ಡ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ವರೆಗೆ ಅಲ್ಲಿ ಮೂವತ್ತೊಂಬತ್ತು ಕೊಠಡಿಗಳಿದೆ. ಎಲ್ಲ ಸೌಲಭ್ಯ ಇದೆ. ಕಂಪ್ಯೂಟರ್ ಲ್ಯಾಬ್ ಇದೆ, ಸೈನ್ಸ್ ಲ್ಯಾಬ್ ಇದೆ, ಆಡಿಯೋ ವಿಷುವಲ್ ಲೆಕ್ಚರ್ ಹಾಲ್ ಇದೆ, ಲೈಬ್ರರಿ ಇದೆ, ಪ್ರಿನ್ಸಿಪಾಲ್ ರೂಮು, ಟಾಯ್ಲೆಟ್ಸು ಒಂದೊಂದು ಫ್ಲೋರಲ್ಲಿ ಅದು ಹದಿನೈದು ಇಪ್ಪತ್ತು ಟಾಯ್ಲೆಟ್ಸ್ ಇವೆ. ಶಿಕ್ಷಕರಿಗೆ ಬೇರೆ, ಬಾಲಕರು ಬಾಲಕಿಯರಿಗೆ ಬೇರೆ ಬೇರೆ, ಮತ್ತು ಕುಡಿಯುವ ನೀರಿನ ಸೌಲಭ್ಯ ಮಾಡಿದೆ. ಆರ್ ಒ ವಾಟರ್ ಪ್ಲ್ಯಾಂಟ್ ಇದೆ ಎರಡು ಶಾಲೆಯಲ್ಲೂ. ಮಕ್ಕಳಿಗೆ ಕುಡಿಯುವ ನೀರು ತುಂಬ ಅಶ ಅವಶ್ಯಕತೆ. ಹಾಗೆ ಕುಡಿಯುವ ನೀರನ್ನು, ಆರೋಗ್ಯಕರವಾದ ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸಿದೆ.
ಆಧುನಿಕ ಸಂ ಸಮಾಜಕ್ಕೆ ಸಂಬಂಧಪಟ್ಟಂತೆ, ಆಧುನಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೆಡ್ಡು ಹೊಡೆಯ ರೀತಿಯಲ್ಲಿ ನೀವೆಲ್ಲ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಸರ್. ಸೊ ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಬಹಳ ದುಃಖಕರವಾದ ಸಂಗತಿ ಮುಂದೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ.
ಹೌದು,
ಈ ಸರ್ಕಾರಿ ಶಾಲೆಯನ್ನ ಇಷ್ಟೆಲ್ಲಾ ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂತ ನೀವು ಮುಂದಿನ ದಿನಗಳಲ್ಲಿ ಸರ್ಕಾರ ಅಥವಾ ಅಲ್ಲಿಯ ಶಿಕ್ಷಕರು ಇದನ್ನ ಇದೇ ವೇನಲ್ಲಿ ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ನೀವು ಮನಗಂಡಿದ್ದೀರಾ?
ಈಗ ಮೊದಲು ನನಗೂ ಅದೇ ಯೋಚನೆ ಇತ್ತು. ಈಗ ಸರ್ಕಾರದ ಅಧಿಕಾರಿಗಳು ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಎಲ್ರಿಗೂ ಈ ಶಾ ಈ ಪ್ರಾಜೆಕ್ಟ್ ಬಗ್ಗೆ ತುಂಬ ಸಂತೋಷ ಇದೆ. ನನಗೆ ತುಂಬ ಚೆನ್ನಾಗಿ ನಡೆಸ್ತಾರೆ ಅಂತ ಅನ್ನುವಂಥ ನಂಬಿಕೆ ನನಗೂ ಇದೆ. ನಾನು ಕೂಡ ಈ ಶಾಲೆ ನಡೆಯುವುದರಲ್ಲಿ ಏನಾದರೂ ಒಂದು ಪ್ರತಿ ವರ್ಷ ಒಂದು ಸಹಾಯ ಮಾಡೋದಕ್ಕೆ ವ್ಯವಸ್ಥೆ ಕಲ್ಪಿಸಿದ್ದೇನೆ.
ಯಾಕೆ ಆ ಮಾತ್ರ ನಾನು ಕೇಳ್ತೀನಿ ಅಂತ ಅಂದ್ರೆ, ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿತಾರೆ. ಯಾಕಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ನೋಡಿ ಶೇಕಡ ತೊಂಬತ್ತೊಂಬತ್ತು ಯಾವ ಮಕ್ಕಳನ್ನು ಸಹ ಸೇರ್ಸ್ಕೊಂಡಿಲ್ಲ. ಆ ದೃಷ್ಟಿಯಿಂದ
ಈಗ ನಾನು S L C P U ಸಿನಲ್ಲಿ hundred percent result ನಮ್ಮ ಶಾಲೆಯಲ್ಲಿ ಬರಬೇಕು ಅಂತ ಟಾರ್ಗೆಟು. ಇದು ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಸಾಧನೆ ಮಾಡಬೇಕು ಅಂತ ಇದೆ.
ಸರ್ ತಾವು
ಸರ್ಕಾರ ಇದನ್ನು ಚೆನ್ನಾಗಿ ನಡೆಸುತ್ತೆ ಅಂತಲೂ ಇದೆ. ಸರ್ಕಾರ
ಸಿಬ್ಬಂದಿಗಳ ಕೊರತೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ರೆ, ಟೀಚರ್ಸ್ ಕೊರತೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ರೆ
ಸರ್ಕಾರದ ಜೊತೆಗೆ ನಾವು ಕೂಡ ಇದನ್ನು ಸೂಪರ್ವೈಸ್ ಮಾಡಿ ನಡೆಸುವಂಥ ಒಂದು ವ್ಯವಸ್ಥೆನ ಅವಕಾಶ ಮಾಡಿಕೊಡ್ತಾರೆ.
ಹ್ಮ್ ಅದಕ್ಕೆ ಅವಕಾಶ ಇದೆಯಾ ಸರ್ ತಮ್ಗೆ? ಈಗ ಎಲ್ಲ ಒಂದ್ ಕಡೆ ನಮ್ಮ ಇವತ್ತಿನ ಸರ್ಕಾರಗಳನ್ನ ಅಥವಾ ಅಧಿಕಾರಿಗಳನ್ನ ಗಮನದಲ್ಲಿ ಇಟ್ಕೊಂಡಾಗ ನಾನೆಲ್ಲ ಒಂದು ಸಣ್ಣದು ವಿಷಯ ಬೇರೆ ಹೋದ್ರುನು ನಾನು ತುಂಬಾ ಖುದ್ದಾಗಿ ಅನುಭವಿಸಿದಂತ ಒಂದು ವಿಚಾರ. ಯಾವ ವಿಚಾರ ಅಂತ ಅಂದ್ರೆ, ಯಾರೋ ಒಬ್ರು ದಾನ ಕೊಟ್ಬಿಟ್ಟಿರ್ತಾರೆ, ಇಡೀ ಶಾಲೆಯನ್ನ ದಾನ ಕೊಟ್ಬಿಟ್ಟಿರ್ತಾರೆ. ಆ ಮೊಮ್ಮಗಳಿಗೆ ಒಂದ್ ಸೀಟ್ ಕೇಳಕ್ ಹೋಗ್ತಾರೆ, ಒಂದ್ ಮೆಡಿಕಲ್ ಸೀಟ್ನ ಅವ್ರ ಸಂಸ್ಥೆನಲ್ಲಿ. ದಾನ ಅದು ದಾನ ಮುಗಿದೋಯ್ತು ಅನ್ನೋ ಮಟ್ಟಕ್ಕೆ ಅವರು ಹೇಳ್ತಾರೆ. ನಂಗೆ ನಾನು ಖುದ್ದು ಇದ್ದಂತ ಸಂದರ್ಭ, ದಾನಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಆ ರೀತಿಯಲ್ಲಿ ಇಷ್ಟೆಲ್ಲಾ ಬಂಡವಾಳ ಹಾಕಿ ಮಾಡಿದಂತವ್ರಿಗೆ ನಿಮ್ಗೂ ಅವಕಾಶ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಶಾಲೆ ಶಾಲೆ ತುಂಬ ಉತ್ತಮವಾಗಿ S L C P U ಸಿನಲ್ಲಿ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರಬೇಕು. ಹಾಗೆಯೇ ನೀಟ್ಗೆ ಪ್ರಿಪೇರ್ ಆಗೋದಕ್ಕೆ ಏಯ್ತ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ವರೆಗೆ ಅದನ್ನು ಕೂಡ ಒಂದು ನೀಟ್ಗೆ ಈಗ ಮಕ್ಕಳಿಗೆ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಇದೆ.
ಸಿ ಟಿ ಅಥವಾ ನೀಟ್ ಮಾಡ್ಲಿಕ್ಕೆ
ಇಲ್ಲಿಂದ ಗ್ರಾಮಾಂತರ ಪ್ರದೇಶದಿಂದ ಅಲ್ಲಿ ಹೋಗಿ ಕಲಿಯೋದು ಕಷ್ಟ. ಒಂದು ನೀಟ್ಗೆ ಟ್ರೈನಿಂಗ್ ಆಗುವಂಥದ್ದನ್ನು ಏಯ್ತ್ ಸ್ಟ್ಯಾಂಡರ್ಡಿಂದ ಶುರು ಮಾಡಿಸ್ಬೇಕು. ಒಂದು
ನಾಲ್ಕು ವರ್ಷ ಅವ್ರು ಸಿ ಟಿ ನೀಟ್ಗೆ ಆಗ್ಬಿಟ್ರೆ ಖಂಡಿತವಾಗ್ಲೂ ಪಾಸ್ ಆಗ್ಬಿಡ್ತಾರೆ.
ಮಕ್ಕಳು, ಗ್ರಾಮಾಂತರದ ಮಕ್ಕಳು ಕೂಡ ಕಾಂಪೀಟ್ ಮಾಡ್ತಾರೆ. ಹಳ್ಳಿ ಮಕ್ಕಳು ತುಂಬ ಬುದ್ಧಿವಂತರಿದ್ದಾರೆ, ಆದರೆ ಲ್ಯಾಂಗ್ವೇಜ್ ಕಮ್ಯುನಿಕೇಷನು ಇವೆಲ್ಲ ಸರಿಯಾದ ಸೌಲಭ್ಯಗಳು ಇಲ್ಲದೇ ಇರೋದ್ರಿಂದ ಕಷ್ಟ ಆಗ್ತಾಯಿದೆ. ಇದನ್ನು ಸೌಲಭ್ಯಗಳನ್ನ ತೊಡಗಿಸ್ ಕೊಡಿಸು ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಉದ್ದೇಶ.
ಸರ್, ಈ ಹಿಂದೆ ಎಲ್ಲೋ ಒಂದ್ಸಾರಿ ತಮ್ಮ ಬಳಿ ಮಾತಾಡಿದಂತ ಸಂದರ್ಭ ನನಗೆ ನೆನಪಿದೆ. ಆ ಸಂದರ್ಭದಲ್ಲಿ ಹೇಳ್ತಿದ್ರಿ, ನಾನು ಕೇಳಿದಾಗ ಒಂಬತ್ತು ಗ್ರಾಮಗಳಿಗೆ ಸಂಬಂಧಪಟ್ಟಾಗೆ ಅಂದ್ರೆ ಏನು ಹೊಂಗನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನು ಮೀರಿ ಶಾಲಾ ಮಕ್ಕಳು ಗ್ರಾಮ ಗ್ರಾಮೀಣ ಭಾಗದ ಮಕ್ಕಳು ಬರಬೇಕು ಅಂತ. ಸೊ ಅವರೆಲ್ಲ ಬರ್ಬೇಕು ಅಂದ್ರೆ ಏನಾದ್ರು ಬಸ್ಸಿನ ವ್ಯವಸ್ಥೆ ಏನಾದ್ರು ಆಗುತ್ತಾ?
ಸರ್ಕಾರ ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ ಅಂತ ಬ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆರ್ಡ್ರ್ ಆಗ್ತಾ ಇದೆ. ಮಾದರಿಯಾಗಿ ಎರಡು ಚ ರಾಮನಗರ ಜಿಲ್ಲೆ ಒಳಗೆ ಎರಡು ಕಡೆ ಮಾಡಿದಾರಂತೆ. ಅದೇ ಮಾದರಿನ ಬಸ್ಸಿಗೆ ಎರಡು ಬಸ್ಸನ್ನು ಸರ್ಕ್ಯುಲರ್ ವೇನಲ್ಲಿ ಕಳಿಸ್ಬೇಕು ಅಂತ ಒಂದು ಸರ್ಕಾರದ ಯೋಚನೆ ಇದೆ. ಅದು ಫಾರ್ಮಲ್ ಆರ್ಡ್ರ್ ಹಾಕಬೇಕು, ಆಗುತ್ತೆ.
ಸರ್ ಹಾಗೆ ಸರ್
ಆ ಫಾರ್ಮಲ್ ಆರ್ಡ್ರ್ ಆಗಲಿ ಅಂತ ನಾವು ಇನಾಗರೇಷನನ್ನು ಪೋಸ್ಟ್ಪೋನ್ ಮಾಡ್ತಾಯಿದ್ದೀವಿ.
ಮತ್ತೊಂದ್ಸರಿ ಕೇಳ್ತೀನಿ ಸರ್, ಈ ಕೊನೆಯ ಹಂತದವರೆಗೆ ಎಷ್ಟು ಬಡ್ಜೆಟ್ ಆಗಿದೆ ಸರ್?
ಆರ್ಕಿಟೆಕ್ಟು ಸುಮಾರು ಹದಿನಾಲ್ಕು ಕೋಟಿ ಎಸ್ಟಿಮೇಟ್ ಕೊಟ್ಟಿದ್ದರು. ಈಗ ಇಲ್ಲಿವರೆಗೆ ಹನ್ನೆರಡು ಕೋಟಿ ತೊಂಬತ್ತು ಲಕ್ಷ ಖರ್ಚಾಗಿದೆ. ಇನ್ನು ಇನ್ನು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಈಗೆಲ್ಲ ಫರ್ನಿಚರ್ಸು, ಕಂಪ್ಯೂಟರ್ಸು ಎಲ್ಲ ಬಂದಿದೆ. ಇನ್ನು ಒಂದು ಸ್ವಲ್ಪ ಉಳಿಕೆ ಇದೆ. ಬಹುಶಃ ಹದಿಮೂರು ಕೋಟಿ ಒಳಗೆ ಎಲ್ಲ ಖರ್ಚು ಮುಗಿಯುತ್ತೆ. ಹದಿಮೂರು ಹದಿಮೂರು ಪಾಯಿಂಟ್ ತರ್ಟೀನ್ ಪಾಯಿಂಟ್ ಟೂ ಫೈವ್ನಲ್ಲಿ ಮುಗಿಯುತ್ತೆ.
ಆಗ್ಬೋದು ಸರ್.
ಹೀಗೆ ನಾವೇ ಸ್ವತಃ ಕಟ್ಟಿಸೋದ್ರಿಂದ ಸೈಟ್ ಇಂಜಿನಿಯರು, ಬೆಂಗಳೂರಿಂದ ಒಬ್ಬರು ಇಂಜಿನಿಯರು ಪ್ರತಿ ಮಂಗಳವಾರ ಶುಕ್ರವಾರ ಬಂದು ಲೇಬರ್ ಕಾಂಟ್ರಾಕ್ಟ್ ಕೊಟ್ಟು ಮೆಟೀರಿಯಲ್ ಉಳಿತಾಯ ಆಗೋದ್ರಿಂದ ನಮಗೆ ಕಡಿಮೆ ಇದರಲ್ಲಿ
ಹ್ಮ್ ಸೊ ಸೊ ನೀವ್ ಹೇಳೋ ರೀತಿಯಲ್ಲಿ ಎಲ್ಲಾನು ಕಾಂಟ್ರಾಕ್ಟರ್ಗೆ ಬಿಟ್ಬಿಟ್ಟಿದ್ರೆ ಹದಿನಾಲ್ಕು ಮೀರೋಗೋದು ಅಂತ ಮೀರೋಗಿರೋದು.
ನಾವೇ ಅದನ್ನು ಕಳಿಸಿ ಮಾಡಿಸಿದ್ದೀವಿ.
ಸರ್, ಈಗ ಏಯ್ತ್ ಸ್ಟ್ಯಾಂಡರ್ಡ್ ಇಂದನೇ ನಾನು ನೀಟ್ಗೆ ಸಂಬಂಧಪಟ್ಟಂಗೆ ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳಿ ಮಾತಾಡಿದೀವಿ ಅಂತ ಹೇಳಿದ್ರೆ, ಹಾಗೆ ನೀಟ್ ಅಷ್ಟೇ ಅಲ್ಲ ಸರ್, ಈ ಕ್ರೀಡೆಗೆ ಸಂಬಂಧಪಟ್ಟಂಗೆ ಅದು ಬೇರೆ ಬೇರೆ ಕಲ್ಚರಲ್ ಪ್ರೋಗ್ರಾಮ್ಸ್ ಸಂಬಂಧಪಟ್ಟಂಗೆ ಏನಾದ್ರು ಯೋಜನೆ ಹಾಕೊಂಡಿದ್ದೀರಾ? ಸಂಬಂಧಪಟ್ಟಂಗೆ ಏನಾದ್ರು ಯೋಜನೆ ಹಾಕೊಂಡಿದ್ದೀರಾ?
ಹೌದು, ಈಗ ನಾವು ಅದನ್ನು ಬಿಟ್ಬಿಡ್ತೀವಿ, ಮರ್ತು ಬಿಡ್ತೀವಿ.
ಹ್ಮ್ ಹ್ಮ್
ನಮಗೆ ಮಕ್ಕಳಿಗೆ ಶಿಕ್ಷಣ ಎಷ್ಟು ಮುಖ್ಯನೋ ಕ್ರೀಡೆನೂ ಕೂಡ ಅಷ್ಟೇ ಮುಖ್ಯ.
ಹ್ಮ್
ಈಗ ನಾವು ಒಲಿಂಪಿಕ್ಸ್ನಲ್ಲಿ ಯಾವುದೋ ಒಂದು ಸರಿ ಗೋಲ್ಡ್ ಮೆಡಲ್ ಬಂದರೆ ಭಾರಿ ಸಂತೋಷ ಪಡ್ತೀವಿ.
ಹ್ಮ್
ನಾವು ನೂರ ನಲವತ್ತಾರು ಕೋಟಿ ಜನಸಂಖ್ಯೆ ಇದ್ದೀವಿ ಅಂತ ಹೇಳ್ಕೊಂಡ್ರೆ ಯಾವುದೋ ಒಂದು ಮೆಡಲ್ಗೆ ಸಂತೋಷ ಪಡುವಂಥ ಪರಿಸ್ಥಿತಿ ಇದೆ.
ಹೌದು ಹೌದು
ಅದೇ ಒಂದು ಕೋಟಿ ಎರಡು ಕೋಟಿ ಇರುವಂಥ ದೇಶಗಳಲ್ಲಿ ಹತ್ತು ಹದಿನೈದು ಗೋಲ್ಡ್ ಮೆಡಲ್ ತೆಗಿತಾರೆ.
ಹೌದು
ಯಾತಕ್ಕೆ ಇದು ಕಾರಣ ಇರ್ಬೋದು ಅಂತ ನೀವು ಯೋಚನೆ ಮಾಡಿದಾಗ, ಶಾಲಾ ಮಕ್ಕಳಿಗೆ ಪ್ರಾರಂಭದಿಂದ ಈ ಕ್ರಿಕೆಟ್ ಕ್ರೀಡಾ ಸೌಲಭ್ಯಗಳನ್ನ ನಾವು ಕಲ್ಪಿಸ್ಕೊಡ್ತಾ ಇಲ್ಲ.
ಹೌದು.
ಹಾಗಾಗಿ ನಮ್ಮ ಶಾಲೆಯಲ್ಲಿ ಹೈಸ್ಕೂಲ್ ಬಿಲ್ಡಿಂಗ್ ಇರೋ ಕಡೆ ನಾಲ್ಕೂವರೆ ಎಕರೆ ಜಾಗ ಇದೆ. ನಮ್ಮ ಸ್ಪೋರ್ಟ್ಸ್ ಕಮಿಷನರ್ ಅವರು ಒಂದು ಸಾರಿ ವಿಸಿಟ್ ಮಾಡಿದರು.
ಹ್ಮ್
ಅದರಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳು, ವಾಲಿಬಾಲು, ಬ್ಯಾಸ್ಕೆಟ್ಬಾಲು, ಶಟ್ಲ್ ಆಡೋದಕ್ಕೆ, ಖೋಖೋ ಆಡೋದಕ್ಕೆ, running track, long jump, high jump, athletics ಮತ್ತು ಆಟಗಳು ಎಲ್ಲದಕ್ಕೂ ನಾನು ಅವಕಾಶ ಮಾಡಿಕೊಡೋದನ್ನು ವ್ಯವಸ್ಥೆ ಒಂದು ಬರ್ತಾ ಇದೆ.
ಹ್ಮ್ ಹ್ಮ್
ಅದು ಒಂದು ಐದಾರು ತಿಂಗಳಲ್ಲಿ ಆಗ್ಬೋದು.
ಸೊ ಈ ನಿಟ್ಟಿನಲ್ಲಿ ತುಂಬಾ ಬಾಲ್ಯಕ್ಕೆ ಹೋದ್ರೆ ತಾವು ಇವತ್ತಿನ ಈ ಕನಸು ಯುವ ಒಂದು ನನ್ಸಾಗಿ ಮಾಡ್ಕೊಂಡಿದ್ದೀರಿ, ಇದು ಕನಿಷ್ಠ ನಿಮ್ಗೆ ಎಷ್ಟನೇ ವರ್ಷದಲ್ಲಿ ಮೊಳಕೆ ಹೊಡೆಯುತ್ತೆ ಸರ್?
ನನಗೆ ದೇವರು ಏನೇನು ಹಾದಿಲಿ ಕರ್ಕೊಂಡು ಹೋದ ಆಗ ಹೋಗಿದ್ದೀವಿ. ವೈದ್ಯನಾದೆ, ಕೆಲಸಕ್ಕೆ ಸೇರಿದಾಗ ಆರುನೂರ ಅರವತ್ತು ರೂಪಾಯಿ ಸಂಬಳ. ಅದಕ್ಕೆ ಬ ತುಂಬ ಸಂತೋಷ ಆಗಿ ಎಪ್ಪತ್ತೊಂದು ಜಾನ್ವರಿ ಹದಿನೆಂಟರಲ್ಲಿ ನಾನು ಸರ್ಕಾರಿ ಸೇವೆಗೆ ಸೇರಿದೆ. ಆರುನೂರ ಅರವತ್ತು ರೂಪಾಯಿ ಸಂಬಳ. ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಅಲ್ಲಿ ಜನಗಳಿಗೆ ಅನುಕೂಲ ಆಗೋ ರೀತಿ ಕೆಲಸ ಮಾಡಿದ್ದೀನಿ. ಹಾಗೆ ನಾನು ಯಾವ ಜಾಗಕ್ಕೆ ಹೋದರೂ ತುಂಬ ಕ್ರೌಡೆಡ್ ಪೇಷಂಟು. ಹಾಗಾಗಿ ನಾನು ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಹನ್ನೊಂದು ವರ್ಷ ಇದ್ದೆ. ಅಲ್ಲಿ ಎಲ್ಲ ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಲ್ಲಿ ಎಲ್ಲ ಶಾಸಕರು ಮತ್ತು ಇವರು ಇವ್ರನ್ನ ವರ್ಗ ಮಾಡಬಾರ್ದು ಅಂತ ಬರೀತಿದ್ರು.
ಮಂಡ್ಯ ಜಿಲ್ಲಾ ಆಸ್ಪತ್ರೆ.
ಅದು ಒಂದು ಜನಪ್ರಿಯತೆಯ ಸಂಕೇತ.
ಹೌದು.
ಹಾಗೆ ನನಗೆ ಆ ನಾನು ಏನು ಕೆಲಸ ಮಾಡಿದೆ, ಹಣ ಅಲ್ಲ ಮುಖ್ಯ, ನಾನು ಏನು ಕೆಲಸ ಮಾಡಿದೆ ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ.
ಆ ಒಂದು ಇದರಲ್ಲಿ ನಾನು ಒಂದು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸೌಲಭ್ಯಗಳಲ್ಲಿ ಏನೇನು ಕೊರತೆ ಇದೆ ಅದೆಲ್ಲ ನಿವಾರಣೆ ಮಾಡಿ ನಮ್ಮದೇ ಆದಂಥ ಒಂದು ಹೈಟೆಕ್ಕನ್ನು ಅಫೋರ್ಡಬಿಲಿಟಿಯಲ್ಲಿ ಯಾಕೆ ಮಾಡಬಾರ್ದು ಅಂತ ಒಂದು ಯೋಚನೆ ಬಂತು. ಹಾಗಾಗಿ ನಾನು ಸೆವೆಂತ್ ಏಪ್ರಿಲ್ ನೈಂಟಿ ಸಿಕ್ಸಲ್ಲಿ ಕಣ್ವ ಡಯಾಗ್ನೋಸ್ಟಿಕ್ಸ್ ಅಂತ ಒಂದು ಸಂಸ್ಥೆಯನ್ನು ಶುರು ಮಾಡಿದೆ. ಪ್ರಾರಂಭದಲ್ಲಿ ಹದಿನೈದು ಜನ ಸ್ಟಾಫು, ಮೂರು ಜನ ಡಾಕ್ಟ್ರುಗಳ ಜೊತೆಯಲ್ಲಿ ಶುರು ಮಾಡಿದ್ವಿ. ಉದ್ದೇಶ ಏನಪ್ಪ, high end technology should be affordable to a common man. ಇದು ಕ್ರಮೇಣ ಪ್ರತಿ ವರ್ಷ ಬರ್ತಾ ಬೆಳೀತಾ ತುಂಬ ಉತ್ತಮವಾಗಿ ಬೆಳವಣಿಗೆ ಸಾಕ್ತು. ಹಾಗಾಗಿ ಈಗ ಸುಮಾರು ಆರುನೂರು ಜನ ಪ್ಯಾರಾಮೆಡಿಕಲ್ ಸಿಬ್ಬಂದಿ ಇದ್ದಾರೆ, ಐವತ್ತು ಜನ ಡಾಕ್ಟ್ರುಗಳು ನಮ್ಮ ಜೊತೆಲಿ ವರ್ಕ್ ಮಾಡ್ತಾರೆ. ಹಾಗೆ ಸಂಸ್ಥೆ ಒಂದು ಉತ್ತಮವಾದ ಹೆಸರನ್ನು ಗಳಿಸಿದೆ ಬೆಂಗಳೂರಿನಲ್ಲಿ. ಬೆಂಗಳೂರು ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕಣ್ವ ಡಯಾಗ್ನೋಸ್ಟಿಕ್ಸ್ ಅಂದರೆ ಉತ್ತಮ.
ಕರ್ನಾಟಕದಲ್ಲಿ.
ನೀವು ಕಣ್ವ ಡಯಾಗ್ನೋಸ್ಟಿಕ್ಸ್ ಯಾಕೆ ಹೆಸರಿಟ್ರಿ ಅಂತ ಅಂದರೆ ಎರಡು ಮೂರು ಕಾರಣ. ಒಂದು, ಕಣ್ವ ಒಂದು ದೊಡ್ಡ ಋಷಿಗಳ ಹೆಸರು. ಎರಡನೇದು, ನಮ್ಮ ಊರು ಚನ್ನಪಟ್ಟಣ ತಾಲೂಕಲ್ಲಿ ಲೈಫ್ ಲೈನ್ ಇದು, ಉದ್ದಕ್ಕೂ ತೆಂಗಿನ ತೋಟ, ನೀರಾವರಿ ಜಾಗ ಕೊಟ್ಟಿದೆ.
ಊರು
ಮೂರನೇದು, ನಾವು ಹೇಳೋದಕ್ಕೆ ಸುಲಭ.
ಹೌದು.
ಇವು ಮೂರು ಕಾರಣಗಳಿಂದ ಯೋಚನೆ ಮಾಡಿ ಕಣ್ವ ಡಯಾಗ್ನೋಸ್ಟಿಕ್ ಸರ್ವಿಸಸ್ ಅಂತ ಹೆಸರಿಟ್ಟೆ. ಇವತ್ತು ಒಂದು ದೊಡ್ಡ ಸೆಂಟ್ರಲ್ ಬೆಳವಣಿಗೆ ಆಗಿದೆ. ಈಗ ಬಹುಶಃ ನಮಗೆ ಕಣ್ವ ಡಯಾಗ್ನೋಸ್ಟಿಕ್ಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಲ್ಲೊಂದು ಮಾಡಿ ಅಲ್ಲೊಂದು ಮಾಡಿ ಅಂತ ಎಲ್ಲ ರಿಕ್ವೆಸ್ಟ್ ಇದೆ. ಆದರೂ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಹಂತ ಹಂತವಾಗಿ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಈ ಕಣ್ವ ಡಯಾಗ್ನೋಸ್ಟಿಕ್ಸಲ್ಲಿ ಏನು ನಾವು ಬೆಳವಣಿಗೆ ಕಾಣ್ತು, ಆಗ ಇದೆಲ್ಲ ಬೆಳವಣಿಗೆ ನಮಗೇನು ಮೂಲಭೂತ ಶಿಕ್ಷಣ ಪ್ರಾರಂಭ ಸಿಕ್ತು ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೆ, ಅದೇ ಕಾರಣ ಅಂತ ನನ್ನ ಭಾವನೆ. ಹಾಗಾಗಿ ನಮ್ಮ ಶಾಲೆನೂ ಕೂಡ ನಾನು ಯಾಕೆ ಇದನ್ನು ಒಂದು ಏನು ನಮಗೆ ಸರ್ಪ್ಲಸ್ ಉಳೀತು ಕಣ್ವ ಡಯಾಗ್ನೋಸ್ಟಿಕ್ಸಲ್ಲಿ ಹಣಗಳನ್ನ ಹಣನ ಇನ್ವೆಸ್ಟ್ಮೆಂಟ್ ಮಾಡಿ ಯಾಕೆ ಮಾಡಬಾರ್ದು ಅಂತ ಯೋಚನೆ ಬಂತು. ಹಾಗೆ ನಮಗೇನು ಅತಿಯಾದ ಆಸೆಗಳಿಲ್ಲ, ಕೆಟ್ಟ ಅಭ್ಯಾಸಗಳಿಲ್ಲ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಬೆಳಗ್ಗೆಯಿಂದ ರಾತ್ರಿ. ನಾನು ಈಗಲೂ ಎಪ್ಪತ್ತೊಂಬತ್ತು ವರ್ಷ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಕೆಲಸ ಮಾಡ್ತೀನಿ. ಹಾಗೆ ದೇವರೇನು ಆಶೀರ್ವಾದ ಮಾಡಿದ್ದಾನೆ, ಬೆಳವಣಿಗೆ ಇದೆ. ಅದರಲ್ಲಿ ಶಾಲೆನೂ ಒಂದು ಉತ್ತಮವಾಗಿ ಬರಲಿ, ನಂತರ ನೂರಾರು ಮಕ್ಕಳು ನಮ್ಮ ಗ್ರಾಮ ಸುತ್ತಮುತ್ತ ಬರಲಿ ಅಂತ ಹೇಳಿ ಆಸೆ ಅಷ್ಟೆ.
ಎಪ್ಪತ್ತೊಂಬತ್ತು ವರ್ಷದ ಚಿರಯುವಕ, ಖಂಡಿತವಾಗ್ಲೂ ಅವರು ಮುದುಕರಲ್ಲ. ಯಾಕಂದ್ರೆ ನಾನು ಕಣ್ಣಾರೆ ಕಂಡಿರುವಂತದ್ದು ಮೊದಲನೇ ಆ ಅವರು ರೆಡಿಯಾಗಿ ಮನೆಯಿಂದ ಹೊರಟ್ರೆ ರಾಜ್ಕುಮಾರ್ ರೋಡ್ನಲ್ಲಿರುವಂತ ಕಣ್ಣೂರು ಡಯಾಗ್ನೋಸ್ಟಿಕ್, ಸೊ ಹನ್ನೊಂದು ಗಂಟೆಗೆ ನಾಗರಬಾವಿ, ಮತ್ತೆ ಊಟ ಮುಗಿಸ್ಕೊಂಡು ಮೂರು ಗಂಟೆಗೆ ಈಗ ಕೋರಮಂಗಲದಲ್ಲಿರುವಂತಹ ಹೊಸ ಇನ್ಸ್ಟಿಟ್ಯೂಷನ್ಗೆ ಅವ್ರು ಹೋಗ್ತಾರೆ. ಅಂದ್ರೆ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಅವರು ಓಡಾಡ್ಕೊಂಡೆ ಕೆಲಸ ಮಾಡ್ತಾರೆ. ಇನ್ನು ಉಳಿದ ಸಂದರ್ಭಗಳನ್ನು ಬಹಳಷ್ಟು ನನಗೆ ಗೊತ್ತಿರುವಂಗೆ ಪುಸ್ತಕಗಳಿಗೆ ಮೀಸಲಿಟ್ಟಿದ್ದಾರೆ, ನಾ ಇನ್ನು ಏನೆಲ್ಲ ಕಲಿಬಹುದು ಅನ್ನೋ ದೃಷ್ಟಿಯಿಂದ. ಅದರ ಜೊತೆಗೆ ಸಮಾಜಮುಖಿ.
ಇವೆಲ್ಲದರಿಂದ ಗಳಿಸಿದಂತದ್ದು. ಅವ್ರು ಮೊದಲೇ ಹೇಳ್ದಾಗೆ ಮೊದಲನೇ ನಿಮ್ಮ ಉದ್ಯೋಗನ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ಕೆಸ್ತೂರಿನಲ್ಲಿ ಕೆಸ್ತೂರಿನಲ್ಲಿ ಆಮೇಲೆ ನಮ್ಮ ಚನ್ನಪಟ್ಟಣದಲ್ಲೂ ಸಹ ಸುಮಾರು ವರ್ಷಗಳ ಕಾಲ ಎರಡನೇ ಫ್ಲೋರ್ ಆಗ್ಬೇಕು ಅಂದ್ರೂ ಹಲವಾರು ಸಾಂಗತ್ಯಗಳ ಜೊತೆಗೆ ಸಹವಾಸ ಮತ್ತೆ ಸಹವಾಸ ದೋಷಗಳಿಂದ, ಅಂದ್ರೆ ದೋಷ ಅಂದ್ರೆ ಒಳ್ಳೆ ರೀತಿಯಲ್ಲಿ ಇದ್ದಂತ hundred bed hundred bed hospital ಅನ್ನ ಮಾಡಿದಂತವ್ರು ನಮ್ಮ ಡಾಕ್ಟರ್ ಕಣ್ವ ವೆಂಕಟಪ್ಪನವರು.
ಐವತ್ತು ಬೆಡ್ಡಿಂದ hundred bed hospital ಮಾಡಿಸಿದ್ರು.
ಯಾಕೆ ಯಾಕೆ ಕಣ್ವನ್ನ ಸೇರ್ಸ್ಕೊತೀವಿ ಅಂದ್ರೆ ಅವರಿಂದ ನೀವು ಕಣ್ವ ಫೌಂಡೇಶನ್ ತಗೊಳ್ಳಿ, ಕಣ್ವ ಡಯಾಗ್ನೋಸ್ಟಿಕ್ ತಗೊಳ್ಳಿ, ಎಲ್ಲ ಅವರಿಂದನೇ ಬಂದಿರೋದ್ರಿಂದ ಕಣ್ವ ವೆಂಕಟಪ್ಪ ಅಂತ ಮಾತ್ರ ಎಲ್ರಿಗೂ ಅರ್ಥ ಆಗುವಂತದ್ದು ಒಂಥರ ನಾಣ್ಣುಡಿ ರೀತಿಯಲ್ಲಿ ಆಗೋಗಿದೆ. ಹಾಗೆ ಸರ್, ನಿಮ್ ತಂದೆ ತಾಯಿ ಇಷ್ಟೆಲ್ಲ ಕೊಡುಗೆ ನೀವು ಇದು ಮಾಡ್ಲಿಕ್ಕೆ ಹೇಗೆ ನಿಮ್ಮ ಕುಟುಂಬವನ್ನ ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ? ಯಾಕೆ ಈ ಮಾತನ್ನ ಕೇಳ್ತೀನಿ ಅಂದ್ರೆ ನಿಮ್ ಹಿಂದೆ ಒಂದು ಶಕ್ತಿ ಇದೆ, ಅದು ನಿಮ್ಮ ಮನೆಯವರನ್ನು ಸಹ ಹೌದು.
ನಾನೇನಾದರೂ ಇವತ್ತು ಆಗಬೇಕಾಗಿದ್ರೆ ನಮ್ಮ ತಂದೆ ತಾಯಿಗಳ ಸಹಾಯ, ಅವರ ಒಂದು ತಿಳುವಳಿಕೆ ಅದೇ ಮುಖ್ಯ ಅಂತ ಹೇಳಿ ನಾನು ಗೌರವಿಸ್ತೀನಿ ಅವ್ರನ್ನ. ಈಗ ನಮಗೆಲ್ಲ ಹಿಂದೆ ಎಲ್ಲ ತಂದೆ ತಾಯಿಗಳಿಗೆ ಶಿಕ್ಷಣ ಕೊಡಿಸ್ಬೇಕು ಅನ್ನೋದು ಇರಲಿಲ್ಲ. ಈಗ ಉದಾಹರಣೆಗೆ ಆಗ ಜವಾನ ಬಂದು ಮನೆ ಮನೆಗೆ ಬಂದು ಮಕ್ಕಳನ್ನ ಎತ್ಕೊಂಡು ಹೋಗ್ತೀರಿ, ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿ ಅಂತ. ಆ ಕಾಲದಲ್ಲಿ ನಾವು ಶಾಲೆಗೆ ಸೇರಿದಾಗ ತುಂಬ ಚೆನ್ನಾಗಿ ಓದ್ಕೊಂಡು ಬಂದ್ವಿ. ತಂದೆ, ನಾನು ಮೈಸೂರು ಮೆಡಿಕಲ್ ಕಾಲೇಜ್ ಸೀಟ್ ಸಿಕ್ಕಿದಾಗ ಅಯ್ಯೋ ಇಷ್ಟು ದೊಡ್ಡ ಖರ್ಚಾಗ್ತದೆ, ನಾವು ಓದ್ಸೋಕ್ಕೆ ಸಾಧ್ಯನಾ ಇವ್ರಿಗೆ ಅಂತಿದ್ದೆ. ಆದರೆ ನಮ್ಮ ತಂದೆ, ನೋಡಪ್ಪ ನೀನು ಯೋಚನೆ ಮಾಡಬೇಡ, ನೀವು ಓದು, ನಾವೇನು ಬೇಕೋ ಮಾಡ್ತೀವಿ ಅಂದರು. ಹಾಗೆ ತಂದೆ ತಾಯಿಗಳ ಸ ಒಂದು ಸಹಾಯ ಅದನ್ನು ನಾವು ನೆನೆಸ್ಕೋಬೇಕಾದದ್ದೇ. ಅವರ ಒಂದು ಆ ಪ್ರಾರಂಭದಲ್ಲಿ ಮಾಡಿದ ಇದಕ್ಕೆ ವೈದ್ಯನಾಗೋಕ್ಕೆ ಸಾಧ್ಯ ಆಯಿತು. ವೈದ್ಯನಾದ ಮೇಲೆ ನನ್ನ ನೀತಿ ನಿಯತ್ಗಳು ಏನಿತ್ತು ಅದನ್ನು ಅಳವಡಿಸ್ಕೊಳ್ಳೋದ್ರಿಂದ ಸಮಾಜದಲ್ಲಿ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು.
ಸರ್, ಕೊನೆಯ ಹಂತವಾಗಿ ಕೇಳ್ತೀನಿ ಸರ್, ನನಗಂತೂ ಬಹಳ ಖುಷಿಯಾಗಿದೆ. ಈ ಯೋಜನೆ ಇದೆಯಲ್ಲ, ಈ ಯೋಚನೆ ಮಾಡಿ ಯೋಜನೆ ರೂಪಿಸುವಂತದ್ದು ಇದೆಯಲ್ಲ, ಇದು ಕನಿಷ್ಠ ಪಂಚಾಯತಿಗೆ ಒಬ್ಬೊಬ್ರಿಗೆ ಬಂದ್ಬಿಟ್ರೆ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚಲ್ಲ, ಒಂದಷ್ಟು ಜನ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಿ ಅವರ ಜೀವನವನ್ನ ಸೃಷ್ಟಿ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಈ ತರದ ಅನೇಕ ಮಂದಿ ನಿಮ್ಮಂತವ್ರು ಕನಿಷ್ಠ ಪಂಚಾಯತಿಗೊಬ್ರು ಆಗ್ಬೇಕು ಆಗ್ಬೇಕು.
ಹೌದು, ಈಗ ಯಾವುದೇ ಶಾಲೆ ಹಳೆ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಅನುಕೂಲ ಆಗಿರುವಂಥವರು ಇಂಥವೆಲ್ಲ ಮನೋಧರ್ಮನ ಬೆಳೆಸ್ಕೋಬೇಕು. ನಾವು ಇಂಥದಕ್ಕೆ ಮಾಡಬೇಕು ಅಂತ ಹೇಳಿ ಆ ಮನೋಧರ್ಮ ಬಂದರೆ ಸಮಾಜದಲ್ಲಿ ತುಂಬ ಸುಧಾರಣೆಗಳಾಗ್ತವೆ. ತುಂಬ ಸ್ಥಿತಿವಂತರಿದ್ದಾರೆ, ತುಂಬ ಸ್ಥಿತಿವಂತರಿದ್ರೂ ಅವ್ರಿಗೆ ಕೊಡು ಮಾ ಕೊಡು ಮನೋಭಾವ ಕಡಿಮೆ.
ಕಡಿಮೆ
ಈಗ ಎಷ್ಟಿದ್ರೂ ನನಗೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಆಸ್ತಿ ಮಾಡಬೇಕು, ಇದಾದಮೇಲೆ ಇದು ಮಾಡಬೇಕು ಅನ್ನೋ ಒಂದು ಮನೋಭಾವ ಜಾಸ್ತಿ ಇರ್ತದೆ. ಆದರೆ ನಾವು ಮನುಷ್ಯ ಹುಟ್ಟುವಾಗ ಬೆತ್ತಲಲ್ಲಿ ಬರ್ತಾರೆ, ಸಾಯುವಾಗಲೂ ಬೆತ್ತಲಲ್ಲಿ ಹೋಗೋದು. ನಾವು ಇನ್ ಬಿಟ್ವೀನ್ ಏನು ಮಾಡಿಬಿಟ್ಟಿರ್ತೀವಿ ಅದೇ ನಮ್ಗೆ ಶಾಶ್ವತವಾಗಿ ಉಳ್ಕೊಳ್ಳೋದು. ಮನುಷ್ಯ ಮರೆಯಾದ ಮೇಲೂ ಉಳ್ಕೊಳ್ಳೋದು ಇವು ಶಾಶ್ವತವಾಗಿ ಅವ್ರು ಮಾಡಿರುವಂಥ ಕೆಲಸ, ಅದನ್ನು ಜನ ತಿಳ್ಕೊಬೇಕು.
ಕೊನೆಯದಾಗಿ ಸಹ ನಮ್ಮ ಪೋಷಕರಿಗೆ ಅಥವಾ ನಿಮ್ಮ ಅದ್ರ ಜೊತೆಗೆ ನಿಮ್ಮ ಶಾಲೆಯಲ್ಲಿ ಈಗ ಹೊಸ ಶಾಲೆಯಲ್ಲಿ ಬರುವಂತಹ ಏನು ಟೀಚರ್ಸ್ ಅಂತ ಏನ್ ಹೇಳ್ತೀವಿ, ಶಿಕ್ಷಕರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್?
ಸಾಮಾನ್ಯವಾಗಿ ಒಂದು ಶಾಲೆ ಕಟ್ಟೋದು, ಮೂಲಭೂತ ಸೌಲಭ್ಯಗಳು ಕಳ್ಸ್ ಕಟ್ಸ್ಕೊಡೋದು ಒಂದು ನಲವತ್ತು ಪರ್ಸೆಂಟ್ ಇಂಪಾರ್ಟೆಂಟು. ಅಲ್ಲಿ ಉತ್ತಮ ಶಿಕ್ಷಕರು ಶಿಕ್ಷಣ ಕೊಡೋದು ಅರವತ್ತು ಪರ್ಸೆಂಟ್ ಮುಖ್ಯ. ನಮ್ಮ ಶಿಕ್ಷಕರಿಗೆ ಒಳ್ಳೆ ಮನೋಭಾವ, ಒಂದು ಕಾರ್ಯಕ್ಷಮತೆ ಅದೆಲ್ಲ ಇದ್ದು ಮಕ್ಕಳನ್ನ ಚೆನ್ನಾಗಿ ತಿಳುವಳಿಕೆ ಕೊಟ್ಟರೆ, ಈಗ ಜೀವನದಲ್ಲಿ ಬರೀ ಶಿಕ್ಷಣ ಮುಖ್ಯ ಅಲ್ಲ, ಅವರು ಒಳ್ಳೆ ಮನುಷ್ಯನಾಗಿ ಬೆಳೆಯೋದು ಭಾರಿ ಮುಖ್ಯ, ಒಳ್ಳೆ ಮಾನವೀಯನಾಗೋದು ಮುಖ್ಯ. ಆದರೆ ಎಷ್ಟೋ ಜನ ಶಿಕ್ಷಣ ಸಿಗುತ್ತೆ, ಅವರಲ್ಲಿ ಒಳ್ಳೆ ಗುಣಗಳಿರುವುದಿಲ್ಲ. ಆದರೆ ನಾವು ಚಿಕ್ಕಂದಿನಲ್ಲಿ ಏನು ಟೀಚರ್ಸ್ ಎಲ್ಲ ಶುರುವಾಗೋದು ಟೀಚರ್ಸ್ ಶಾಲೆಯಿಂದ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಏನು ಮೂಲಭೂತ ಶಿಕ್ಷಣ ಸೌಲಭ್ಯಗಳು ಮತ್ತು ತಿಳುವಳಿಕೆ ಸಿಗುತ್ತೆ, ಅದೇ ಅವರು ಒಳ್ಳೆಯವರಾಗಿ ಬೆಳೆಯೋದಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಶಿಕ್ಷಕರ ಪಾತ್ರ ಬಹು ದೊಡ್ಡವಾದ ದೊಡ್ಡ ಮುಖ್ಯವಾದದ್ದು. ಅದು ಶಿಕ್ಷಕರ ಮುಖ್ಯ, ಭಾರಿ ಮುಖ್ಯವಾದದ್ದು.
ಪೋಷಕರು ಪೋಷಕರಿಗೆ ಏನ್ ಹೇಳ್ತೀರಿ ಸರ್?
ಪೋಷಕರು ಪ್ರತಿ ತಂದೆಗಳ ಹಿಂದೆ ಭಾರಿ ಕಷ್ಟ, ಯಾರು ನನ್ನ ಮಕ್ಕಳನ್ನ ಶಾಲೆಗೆ ಕಳಿಸ್ತಿರಲಿಲ್ಲ, ಹೊಲ ಉಳು ಗದ್ದೆ ಕೆಲಸಕ್ಕೆ ಹೋಗು ಅಂತ ಹೇಳ್ತಿದ್ರು. ಈಗ ಪ್ರತಿಯೊಬ್ಬ ಬಡ ಕೂಲಿ ಕಾರ್ಮಿಕನಿಗೂ ಒಳ್ಳೆ ವಿದ್ಯಾಭ್ಯಾಸ ನನ್ನ ಮಕ್ಕಳು ಕೊಡಬೇಕು ಅಂತಿದೆ.
ಒಂದು ಒಳ್ಳೆ ವಿದ್ಯಾಸಂಸ್ಥೆ ಸೇರಿಸ್ಬೇಕು,
ನಾವು ಎಷ್ಟೋ ಸರಿ ಪೇಪ್ರಲ್ಲಿ ಓದ್ತಾ ಇರ್ತೀವಿ, ಮೊನ್ನೆ ಯಾವುದೋ ಒಂದು ಗಾರೆ ಕೆಲಸ ಮಾಡಿ ಅವ್ರ ತಾಯಿ ಮನೆ ಕೆಲಸ ಮಾಡಿ ಬರುವಂಥವಳು ಪಿ ಯು ಸಿನಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ.
ಸಾಧನೆಯನ್ನ ಮಾಡಿ.
ಹಾಗಾಗಿ ಪೋಷಕರು ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಮತ್ತು ಒಳ್ಳೆ ಕ್ರೀಡಾ ಮನೋಭಾವ ಬೆಳೆಸಬೇಕು. ಪೋಷಕರಿಗೂ ಮನೆಯಲ್ಲಿ ಶಿಕ್ಷಣ ಮನೇಲಿ ಶುರುವಾಗ್ತದೆ. ತಾಯಿ ತಂದೆಯರಿಂದಲೇ ಮೊದಲನೇ ಶಿಕ್ಷಣ, ಶಾಲೆಯಲ್ಲಿ ಎರಡನೇ ಶಿಕ್ಷಣ. ಅವರು ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಂತ. ಗಿಡವಾಗಿ ನಾವು ಇದ್ದಾಗ ಏನು ಅದಕ್ಕೆ ಹಾಕಿ ಬೆಳೆಸ್ತೀವಿ, ಪೋಷಣೆ ಮಾಡಿ, ಅದು ದೊಡ್ಡ ಮರವಾಗಿ ಆಟೋಮೆಟಿಕ್ಕಾಗಿ ಬೆಳೆಯುತ್ತೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ, ನನಗೆ ಈಗ್ಲೂ ನೆನ್ಸ್ಕೊಳ್ಳೋಕೆ ಆಗದೆ ಇರುವಂತದ್ದು ಕಾರಣ ಏನಂದ್ರೆ, ಇವತ್ತಿನ ಜನ ಮನಸ್ಸ ಎಷ್ಟೆಲ್ಲಾ ದೊಡ್ಡದಾಗಿ ಬೆಳೆದ್ರುವೆ ನನಗೆ ಇರ್ಲಿ, ನನ್ನ ಮಕ್ಳಿಗಿರ್ಲಿ, ನನ್ನ ಮೊಮ್ಮಕ್ಳಿಗಿರ್ಲಿ ಅನ್ನುವಂಥ ಕಾಲಘಟ್ಟದಲ್ಲಿ ನಾನು ಸಮಾಜದಿಂದ ದುಡಿದಿದ್ದೀನಿ. ನಾನು ಎಲ್ಲೆಲ್ಲಿ ವೈದ್ಯ ವೃತ್ತಿನ ಮಾಡಿದ್ನೋ ಅಲ್ಲೆಲ್ಲ ನನಗೆ ಜನಮನ್ನಣೆ ಜಾಸ್ತಿ ಇತ್ತು. ಜನಮನ್ನಣೆಯ ಪ್ರೀತಿ ನನ್ನ ಈ ಮಟ್ಟಕ್ಕೆ ಕರ್ಕೊಂಡು, ಹಾಗಾಗಿ ಮತ್ತಷ್ಟು ನಾನು ಜನರಿಗೆ ಹತ್ತಿರವಾಗ್ಬೇಕು. ಬಹಳ ಮುಖ್ಯವಾಗಿ ಶಿಕ್ಷಣಕ್ಕೆ ನಾನು ಒತ್ತು ಕೊಡಬೇಕು. ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಹತ್ತತ್ರ ಹದಿನಾಲ್ಕು ಕೋಟಿ ಸ್ವಂತ ಗಳಿಕೆಯ ಹಣವನ್ನ, ಪ್ರಾಮಾಣಿಕ ಗಳಿಕೆಯ ಹಣವನ್ನ ಇವತ್ತು ವಿನಿಯೋಗಿಸಿ ಹುಟ್ಟೂರಿನಲ್ಲಿ ಒಂದು ಶಾಲೆಯನ್ನ ಕಟ್ಟಿದ್ದಾರೆ. ಈಗಾಗಲೇ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿದೆ. ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿವೆ.
ಹುಟ್ಟೂರಿನಲ್ಲಿ ಮಾಡಿದಂತ ಸಾಧನೆಗೆ ಹುಟ್ಟೂರು ಮತ್ತೆ ನಮ್ಮ ಚನ್ನಪಟ್ಟಣ ತಾಲೂಕು ಬಹುದೊಡ್ಡ ಕಾಣಿಕೆಯನ್ನು ನಾವೆಲ್ಲರೂ ಸೇರಿ ನೀಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಭಾರತ ಸರ್ಕಾರವು ಸಹ ಪದ್ಮಶ್ರೀ, ಪದ್ಮಭೂಷಣ, ಪದ್ಮ ವಿಭೂಷಣಗಳಂತಹ ಪ್ರಶಸ್ತಿಗಳನ್ನ ಇಂಥದ್ದಕ್ಕೆ ಕೊಡಬೇಕು. ನಾನು ಯಾರಿಗೂ ಫೋರ್ಸ್ ಮಾಡೋದಾಗ್ಲಿ ಕೊಡ್ಲೇಬೇಕು ಅಂತ ಆಗ್ಲಿ ಅಲ್ಲ, ಗುರುತಿಸುವಂತ ಕೆಲಸ ಪ್ರಾಮಾಣಿಕ ಅಧಿಕಾರಿಗಳಿಂದ ಇದು ಆಗ್ಬೇಕಾಗಿದೆ. ಇಂಥವರ ಸಂಖ್ಯೆ ಅತಿ ಹೆಚ್ಚಾಗಿ ಆಗ್ಬೇಕಾಗಿದೆ. ಪ್ರತಿ ಪಂಚಾಯತಿಗೊಬ್ರು ಈ ತರದವ್ರು ಇದ್ರೆ ಖಂಡಿತವಾಗ್ಲೂ ಕನ್ನಡ ಮತ್ತೆ ಕನ್ನಡ ಸರ್ಕಾರಿ ಶಾಲೆಗಳು ಇಂಗ್ಲಿಷ್ ಸೇರ್ಸ್ಕೊಂಡೇನೆ ಮತ್ತಷ್ಟು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಬಿಡುವಿಲ್ಲದ ಸಮಯದಲ್ಲೂ ಹದಿನಾಲ್ಕು ಗಂಟೆ ದುಡಿಯುವಂತ ಇಂತಹ ವಯಸ್ಸಿನ ಸಂದರ್ಭದಲ್ಲೂ ಸಹ ನಮ್ಮ ಜೊತೆ, ನಮ್ಮ karunaadu times ಜೊತೆನಲ್ಲಿ ಇಷ್ಟೊತ್ತು ಟೈಮ್ನ ಕೊಟ್ಟು ಮಾತಾಡೋದಕ್ಕೆ, ತಮ್ಮ ವಿಷಯಗಳನ್ನ ಹಂಚ್ಕೊಂಡಿದ್ದಕ್ಕೆ ನಮಗೂ ಸಹ ಬಹಳ ಬಹಳಷ್ಟು ಖುಷಿಯಾಗಿದೆ. ಶಾಲೆಯನ್ನ ಆರಂಭ ಮಾಡಿದಂತ ಸಂದರ್ಭದಲ್ಲೇ ಒಂದು ದಿನಾಂಕವನ್ನ ಅವರು ನಿಗದಿಪಡಿಸ್ಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜೂನ್ಗೆ ನಾನು ಬಿಟ್ಕೊಡ್ಬೇಕು ಶಾಲೆಯನ್ನ ಅಂತೇಳಿ. ಅದು ಇಷ್ಟೊಂದು ಬೃಹತ್ ಮೊತ್ತದ ಅವ್ರದ್ದು ಬಹಳಷ್ಟು ದೊಡ್ಡ ಯೋಜನೆಯನ್ನ ಹಾಕೊಂಡಿದ್ರಿಂದ ಶಾಲೆ ಮಕ್ಕಳಿಗೆ ಇಂಥದ್ದೇ ಹೀಗೆ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ತಡವಾಗ್ತಾ ಬಂತು. ಬಹಳ ಮುಖ್ಯವಾಗಿ ಪ್ರತಿಯೊಂದನ್ನು ಅವರು ಖುದ್ದು ನಿಂತು ಕೆಲಸವನ್ನ ಮಾಡಿಸ್ಕೊಂಡು ಬಂದಂಥದ್ದು. ವಾರದಲ್ಲಿ ಎರಡು ದಿನ ಮಂಗಳವಾರ ಶುಕ್ರವಾರ ಕಂಪಲ್ಸರಿ ಇರೋರು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈಗೆ ಶಾಲೆಯನ್ನ ಸಂಪೂರ್ಣ ಮಾಡಿ ಮಕ್ಕಳಿಗೆ, ವಿಶೇಷವಾಗಿ ಸರ್ಕಾರಕ್ಕೆ ಬಿಟ್ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಸರ್ ನಮಸ್ಕಾರ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ.